Lakshminivasada ನಾಳಿನ ಪೂರ್ತಿ ಕಥೆನ ಈಗಲೇ ತಿಳ್ಕೊಳ್ಳೋಣ ಬನ್ನಿ ನನ್ನ ವರ್ಣನೆಯಲ್ಲಿ. ಸದ್ಯಕ್ಕೆ ಲಕ್ಷ್ಮೀ ನಿವಾಸದಲ್ಲಿ ಭಾವನಾಗೂ ಕೂಡ ಸಿದ್ದುನೇನೆ ಶ್ರೀಕಾಂತ್ ಕಾರ್ ಆಕ್ಸಿಡೆಂಟ್ ಮಾಡಿರೋದು, ಅವರಿಬ್ಬರು ಕೊಲೆಗೂ ಸಿದ್ದುನೇ ಕಾರಣ ಅನ್ನೋ ಸತ್ಯ ಭಾವನಾಗೆ ಗೊತ್ತಾಗಿದೆ. ಸಿದ್ದು ಇದ್ರ ಬಗ್ಗೆ ಭಾವನಾ ಮೇಡಮ್ ಗೊತ್ತಾದ್ರೆ ಏನಪ್ಪ ಮಾಡೋದು ಅಂತ ದಾರಿಲಿ ಬೈಕ್ ಪಕ್ಕದಲ್ಲಿ ನಿಂತ್ಕೊಂಡು ಯೋಚನೆ ಮಾಡ್ತಿರುವಾಗ ಭಾವನಾ ಅಲ್ಲಿಗೆ ಬಂದು ಸಿದ್ದು ಎದುರುಗಡೆ ಸಿಡಿ ಸಿಡ್ದು ಕಿಡಿ ಕಾರ್ತಾ ಇದ್ದಾಳೆ. ಸಿದ್ದು ಅವರೇ, ನೀವು ಮಾಡಿದ ಸರಿನಾ? ನೀವು ನನಗೆ ಮೋಸ ಮಾಡಿಬಿಟ್ರಲ್ಲ, ಇಷ್ಟು ದೊಡ್ಡ ಸತ್ಯ ಮುಚ್ಚಿಟ್ಟು ದೊಡ್ಡ ತಪ್ಪು ಮಾಡಿದ್ದೀರಾ. ನಾನು ಎಷ್ಟು ಅಸಹ್ಯ ಆಗ್ತಿದೆ ನನಗೆ ನಿಮ್ಮ ಮೇಲೆ, ನಿಮ್ಮನ್ನು ಪ್ರೀತಿ ಮಾಡಿದ್ನಲ್ಲ, ನಿಮಗೆ ನನ್ನ ಮನಸ್ಸು ಕೊಟ್ಟನಲ್ಲ ಅಂತ ತುಂಬ ಬೇಜಾರಾಗ್ತಿದೆ. ನಾನು ನಿಮಗೆ ನನ್ನ ಪ್ರೀತಿ ವಿಷಯ ಹೇಳಿದಾಗಾದ್ರೂ ಇದನ್ನು ಬಾಯಿ ಬಿಡ್ಬೋದಿತ್ತಲ್ಲ, ಯಾಕೆ ಈ ಸತ್ಯನ ಮುಚ್ಚಿಟ್ರಿ ಹೇಳಿ? ಶ್ರೀಕಾಂತ್ ಅವ್ರ ಕಾರ್ನ ನೀವೇ ತಾನೇ ಆಕ್ಸಿಡೆಂಟ್ ಮಾಡಿದ್ದು, ಅದಲ್ದಿರ ಅದನ್ನು ನನ್ನ ಅಣ್ಣನ ಮೇಲೆಲ್ಲ ಬರೋ ಹಾಗೆ ಮಾಡಿದ್ದೀರಲ್ಲ, ಇದೆಲ್ಲ ನೀವು ಮಾಡಿದ್ದು ತಪ್ಪು ತಾನೇ? ಯಾಕೆ ಹೀಗೆ ಮೋಸ ಮಾಡಿದ್ರಿ, ಯಾಕೆ ಹೀಗೆ ಮೌನವಾಗಿದ್ರಿ, ಹೇಳಿ ಹೇಳಿ ಅಂತ ಕೊರಳು ಪಟ್ಟಿ ಇಟ್ಕೊಂಡು ಜಗಳ ಮಾಡ್ತಾಳೆ. ಆಮೇಲೆ ನಂಗೆ ನಿಮ್ಮ ಮುಖ ನೋಡೋಕ್ಕೂ ಅಸಹ್ಯ ಆಗ್ತಿದೆ ಅಂತೆಲ್ಲ ಬೈದ್ಬಿಟ್ಟು ದೂರ ಹೋಗುವಾಗ ಸಿದ್ದು ಕೈ ಹಿಡ್ಕೊಳಕ್ಕೆ ಹೋಗ್ತಾನೆ. ಜೋರಾಗಿ ಒಂದು ಕಪಾಳಕ್ಕೆ ರಪ್ಪ ಅಂತ ತೆಗೆದು ಬೀಸ್ತಾಳೆ. ಸಿದ್ದುನ ಬಿಟ್ಟು ಈಗ ಭಾವನಾ ದೂರ ಹೊರಟೋಗ್ತಿದ್ದಾಳೆ. ಭಾವನಾನ ಮತ್ತು ಭಾವನಾ ಪ್ರೀತಿನ ಹೇಗೆ ವಾಪಸ್ ಸಿದ್ದು ಪಡ್ಕೊತಾನೆ ಅನ್ನೋದು ಸಿದ್ದುಗಿರೋ ನೆಕ್ಸ್ಟ್ ಚಾಲೆಂಜ್. ಹೊಸ ಹೊಸ ತಿರುವಿನ ಜೊತೆ ಕತೆ ಕೂಡ ಸಾಗ್ತಾ ಇದೆ. ಕೋರ್ಟಲ್ಲಿ ಹೇಗೆ ಭಾವನಾ ಸಿದ್ದುನ ಆಕ್ಸಿಡೆಂಟ್ ಮಾಡಿದ್ದು ಅಂತ ವಾದ ಮಾಡಿ ಗೆಲ್ತಾಳೆ. ಸೀರಿಯಲ್ ಎಲ್ಲೆಲ್ಲಿಗೂ ಎಳ್ಕೊಂಡು ಹೋಗುತ್ತೆ. ಇದನ್ನೆಲ್ಲ ಬರೋ ವಿಡಿಯೋಗಳಲ್ಲಿ ನೋಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಾಳೆ ಮತ್ತೆ ಮುಂದುವರೆದ ಕತೆ ಜೊತೆ ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.